ಇನ್ನು RCB ಗೆಲುವಿಗೆ ಎಲ್ಲೆಡೆ ಅಭಿಮಾನಿಗಳು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದಾರೆ, ಶುಭ ಹಾರೈಕೆ ಮಾಡ್ತಾ ಇದ್ದಾರೆ. ವಿದ್ಯಾಗಿರಿಯ ಹನುಮ ದೇಗುಲದಲ್ಲಿ RCB ಪರವಾಗಿ ಅಭಿಮಾನಿಗಳು ಪೂಜೆಯನ್ನು ಮಾಡ್ತಿದ್ದಾರೆ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ಇರುವಂತಹ ಹನುಮ ದೇಗುಲದಲ್ಲಿ RCB ಪರವಾಗಿ ಪೂಜೆ ಮಾಡಿಸಿದ್ದಾರೆ. ಗೆದ್ದು ಬಾ, ಗೆದ್ದು ಬಾ RCB, ಈ ಸಲ ಕಪ್ ನಮ್ದೇ ಅನ್ನುವಂತಹ ಮಾತುಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ದೇವಸ್ಥಾನದಲ್ಲೇ ಒಂದು ಕಡೆ RCBಗೆ ಜೈಕಾರ ಮೊಳಗಿದೆ. ಕನ್ನಡ ಪರ ಸಂಘಟನೆಗಳಿಂದನೂ ವಿಶೇಷ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದಾರೆ. ಸಾಕಷ್ಟು ಕಡೆ ಈಗ ಹೋಮ ಹವನಗಳು ಕೂಡ ನಡೀತಾ ಇದ್ದಾವೆ. ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ಬ್ಯಾಟನ್ನ ದೇವಸ್ಥಾನದ ಮುಂದೆ ಇಟ್ಟು, ಯಾಕಂದ್ರೆ ಇವತ್ತು ಹನುಮನ ಆಶೀರ್ವಾದ ಬೇಕಾಗುತ್ತೆ ಕ್ರೀಡಾಪಟುಗಳಿಗೆ. ಬಹಳ ಬಹಳ ಮುಖ್ಯವಾಗಿ ಧೈರ್ಯವನ್ನು ಕೊಡುವಂಥದ್ದು ಹನುಮಂತ ಅಂತ ಕರೀತಾರೆ. ಹಾಗಾಗಿ ಈ ಧೈರ್ಯ, ಶೌರ್ಯ ಎಲ್ಲವೂ ಕೂಡ ಕ್ರೀಡಾಪಟುಗಳಿಗೆ ಬರಲಿ ಅಂತ ಎಲ್ಲ ಅಭಿಮಾನಿಗಳು, ಕನ್ನಡ ಪರ ಹೋರಾಟಗಾರರು ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಈಗ ಮಾಡಿಸ್ತಾ ಇರುವಂಥದ್ದು ಕೂಡ ಗಮನಿಸ್ತಾ ಇದ್ದೀರಾ. ಬರೀ ನಮ್ಮ ದೇಶ ಅಲ್ಲ, ನಮ್ಮ ರಾಜ್ಯ ಅಲ್ಲ, ವಿದೇಶದಲ್ಲೂ ಕೂಡ ಇವತ್ತು ಅನೇಕ ಕನ್ನಡಿಗರು ಇವತ್ತು RCB ಪರವಾಗಿ ಇವತ್ತು ಗೆದ್ದು ಬಾ RCB ಅನ್ನುವಂತಹ ಒಂದು ಘೋಷವಾಕ್ಯಗಳನ್ನು ಹೇಳ್ತಾ ಇದ್ದಾರೆ. 18 ವರ್ಷದ ವನವಾಸಕ್ಕೆ ಇವತ್ತು ಮುಕ್ತಿ ಸಿಗುತ್ತಾ ಅನ್ನುವಂಥದ್ದು ಕೂಡ ಕಾದು ನೋಡಬೇಕಾಗಿದೆ.
ಈ ಸಲ ಕಪ್ಪು, ಈ ಸಲ ಕಪ್ಪು, ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಜಯವಾಗ್ಲಿ, ಜಯವಾಗ್ಲಿ.
ಈ ಸಲ ಗೆದ್ದು ಬಾ, ಗೆದ್ದು ಬಾ, ಗೆದ್ದು ಬಾ.
ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಒಂದು ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದೇನಪ್ಪ ಅಂದ್ರೆ RCB ತಂಡ ಗೆದ್ದು ಬರಲಿ ಅಂಥೇಳಿ. ಸತತ 18 ವರ್ಷಗಳ ಕಾಲ RCB ತಂಡ ಯಾವುದೇ ಕಪ್ ತಗೊಂಡಿಲ್ಲ IPL. ಅದರ ಸಲುವಾಗಿ ಇದೊಂದು ವಿಶೇಷ ಕಾರ್ಯಕ್ರಮ ನಮ್ಮ ಆಶೆ ಆಗಿತ್ತು. ಈ ಸಲ ಕಪ್ ನಮ್ಮದೇ ಆಗಲಿ ಅಂಥೇಳಿ. ಈ ಕರ್ನಾಟಕದ ಕೋಟ್ಯಾಂತರ ಅಭಿಮಾನಿಗಳು ಕೂಡ ಆ RCB followers ಅದಾರ. ಅದಕ್ಕಾಗಿ ಈ ಸಲ ಕಪ್ ನಮ್ಮದಾಗಬೇಕು, RCB ಗೆದ್ದು ಬರಬೇಕು. ಎಲ್ಲರೂ ಕೂಡ ಫಾರ್ಮ್ನಲ್ಲಿರುವಂಥ ಆಟಗಾರರು ಚೆನ್ನಾಗಿ ಆಡಿ ಇವತ್ತಿನ ದಿನ ಬೆಂಗಳೂರಿಗೆ ಒಂದು ವಿಶೇಷ ಸ್ಥಾನಮಾನ ಕೊಡಿಸ್ಬೇಕಂಥೇಳಿ ನಮ್ಮೆಲ್ಲರೂ ಆಶಯ ಕೂಡ, ಮತ್ತು ಆ ಪ್ಲೇಯರ್ಗೆ ಕೂಡ ಆ ಶಕ್ತಿ ಕೊಡಲಿ ಅಂಥೇಳಿ ನಾವು ಹನುಮಾನ ಮಂದಿರದಲ್ಲಿ ವಿಶೇಷ ಪೂಜೆ ಚಲ್ಲಿದ್ರೆ ಹನುಮಾನ ಮಂದಿರವು ಕೂಡ ಹನುಮನು ಕೂಡ ಅವರಿಗೆ ಆಶೀರ್ವಾದ ಮಾಡಿ ಗೆಲ್ಲಲು ಒಂದು ಆಶಯ ಮಾಡಿಕೊಡ್ಬೇಕಂಥೇಳಿ ನಮ್ಮೆಲ್ಲರ ಮನವಿ. ಇವತ್ತಿನ ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ವತಿಯಿಂದ ಒಂದು ವಿಶೇಷ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದೇನಪ್ಪ ಅಂದ್ರೆ RCB ತಂಡ ಗೆದ್ದು ಬರಲಿ ಅಂಥೇಳಿ. ಸತತ 18 ವರ್ಷಗಳ ಕಾಲ RCB ತಂಡ ಯಾವುದೇ ಕಪ್ ತಗೊಂಡಿಲ್ಲ IPL. ಅದರ ಸಲುವಾಗಿ ಇದೊಂದು ವಿಶೇಷ ಕಾರ್ಯಕ್ರಮ ನಮ್ಮ ಆಶೆ ಆಗಿತ್ತು. ಈ ಸಲ ಕಪ್ ನಮ್ಮದೇ ಆಗಲಿ ಅಂಥೇಳಿ. ಈ ಕರ್ನಾಟಕದ ಕೋಟ್ಯಾಂತರ ಅಭಿಮಾನಿಗಳು ಕೂಡ ಆ RCB followers ಅದಾರ. ಅದಕ್ಕಾಗಿ ಈ ಸಲ ಕಪ್ ನಮ್ಮದಾಗಬೇಕು, RCB ಗೆದ್ದು ಬರಬೇಕು. ಎಲ್ಲರೂ ಕೂಡ.